Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಚಳಿ ಇತ್ತು ಇವತ್ತು, ಅದಕ್ಕೋಸ್ಕರ ಜರ್ಕಿನು ಕಿವಿಗೆ ಕಾಟನ್ ಎಲ್ಲ ಹಾಕ್ಕೊಂಡು ಬಂದು ಬಾಗಿಲಲ್ಲಿ ಕೂತಿದ್ದೀನಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಚಳಿ ಜಾಸ್ತಿ ಆಗಿಬಿಟ್ಟಿದೆ, ಮಳೆನೂ ಕೂಡ ಬರ್ತಿದೆ. ಸಂಜೆ ಆಯಿತು ಅಂದರೆ ಇನ್ನು ಚಳಿನೂ ಕೂಡ ಜಾಸ್ತಿ ಆಗ್ತಿದೆ. ಅದಕ್ಕೋಸ್ಕರ ಜರ್ಕಿನು ಎಲ್ಲದನ್ನು ಹಾಕೊಂಡು ಬಂದು ಕೂತ್ಕೊಂಡು ರಂಗೋಲಿ ಹಾಕ್ತಾಯಿದ್ದೀನಿ. ಇಷ್ಟು ಬೆಳಗ್ಗೆ ಎದ್ದು ರಂಗೋಲಿ ಹಾಕೋದಕ್ಕೆ ಕಷ್ಟ ಅನಿಸ್ತಿದೆ. ಹಾಗೂ ಇವತ್ತು ಲೇಟಾಗೇ ಎದ್ದೆ. ಲೇಟ್ ಅಂದರೆ ತುಂಬ ಲೇಟಾಗಿ ಏನಿಲ್ಲ, ಹಾಫ್ ಆನ್ ಅವರ್ ಲೇಟಾಗಿತ್ತು. ಯೂಶ್ವಲಿ ಐದು ಗಂಟೆಗೆ ಎದ್ದೇಳ್ತಿದ್ದಳು. ಅಲಾರಾಮ್ ಹೊಡೀತಿದ್ರೆ ಆಫ್ ಮಾಡಿ ಆಫ್ ಮಾಡಿ ರಗ್ಗು ಹಚ್ಕೊಂಡು ಮಲ್ಕೊಳ್ಳೋಣ ಅನಿಸ್ತಾಯಿತ್ತು. ಚಳಿನಲ್ಲಿ ಎದ್ದೇಳೋದಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಬೇಜಾರು ಅನಿಸ್ತಾ ಇರುತ್ತೆ. ಬೇಸಿಗೆಗಾಲದಲ್ಲಿ ಎದ್ಬಿಡ್ಬೋದು ಬೇಗ, ಅಂದರೆ ಅಲಾರಾಮ್ ಅದು ಆಗ್ತಿದ್ದ ಹಾಗೆಯೇ. ಬಟ್ ಈ ಚಳಿಗಾಲದಲ್ಲಿ ಅಲಾರಾಮ್ ಹೊಡ್ಕೊತಿದ್ರೆ ಇನ್ನೂ ಜೋಲಾಲಿ ಆಡಿ ಮಲಗಿಸ್ದಂಗೆ ಆಗ್ತಾ ಇರುತ್ತೆ. ಅದು ಬೆಳಗ್ಗೆ ಟೈಮ್ ನಿದ್ರೆನೇ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇನ್ನು ವಿಧಿ ಇಲ್ಲ, ಎಲ್ಲ ದಿನವೂ ಮಲಗೋದಕ್ಕಾಗೋದಿಲ್ಲ ಅಲ್ವಾ. ಹಬ್ಬ ಅಂದರೆ ವಾರಗಳಿದ್ದಾಗ ಇದು ಒಂಥರ ಹಬ್ಬನೇ ನಂಗೆ ವಾರ ಮಾಡೋದು. ಈ ವಾರಗಳಿದ್ದಾಗ ಬೇಗ ಎದ್ದು ರಂಗೋಲಿ ಹಾಕಲೇಬೇಕಾಗುತ್ತೆ. ಅದಕ್ಕೋಸ್ಕರ ಎದ್ದು ಬಂದು ರಂಗೋಲಿ ಹಾಕಿ ಹೋಗ್ಬಿಡೋಣ ಅಂತ ರಂಗೋಲಿ ಹಾಕ್ತಾಯಿದ್ದೆ. ಇನ್ನು ಇವತ್ತು ಶುಕ್ರವಾರ, ಹಾಗೆ ಜೊತೆಗೆ ಹುಣ್ಣಿಮೆನೂ ಕೂಡ ಇದೆ. ಯೂಶ್ವಲಿ ಶುಕ್ರವಾರ ಕಮಲ ಹೂವಿನ ಡಿಸೈನ್ ಹಾಕ್ತೆ. ಈ ಕಮಲ ಹೂವಿನ ಡಿಸೈನ್ದು ನನಗೂ ಡಿಸೈನು ಹುಡುಕಿ ಹುಡುಕಿ ಸಾಕಾಗ್ಬಿಡುತ್ತೆ. ಒಂದೇ ಥರ ಬರೋ ಅಂಥದ್ದು ಒಂದೇ ರಂಗೋಲಿ ಹಾಕೋದಕ್ಕಾಗಲ್ಲ. ನಮ್ಮ ಅಮ್ಮಂದಿರ ಕಾಲದಲ್ಲಿ ಹಾಕ್ತಿದ್ದಂಗೆ ಒಂದೇ ರಂಗೋಲಿ ಹಾಕಿ ಬರೋದಾದರೆ ಚೆನ್ನಾಗಿರುತ್ತೆ ಅಂತೇನೋ. ಇವಾಗಲೂ ಯಾರೂ ಏನು ಹಾಕಬೇಡಿ ಅಂತ ಹೇಳಿಲ್ಲ, ಬಟ್ ಆದರೆ ನಮಗಿಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ರಂಗೋಲಿ ಐದರಿಂದ ಮೂರು ಚುಕ್ಕಿ ರಂಗೋಲಿ ಹಾಕ್ತೆ. ನನಗೆ ದೊಡ್ಡ ರಂಗೋಲಿ ಹಾಕೋದಕ್ಕೆ ಏನಿಲ್ಲ, ಬಾರ್ಡರಲ್ಲೇ ಚಿಂತೆ ಬಂದ್ಬಿಡುತ್ತೆ, ಒಂದೇ ಥರ ಕಾಣಿಸುತ್ತೇನೋ ಅಂತ ಅನಿಸ್ತಾ ಇರುತ್ತೆ. ಇನ್ನೇನು ಮಾಡೋಕ್ಕಾಗಲ್ಲ, ಹೇಗೆ ಬರುತ್ತೆ ಹಾಗೆ ಹಾಕೋಣ ಅಂತ ಒಂದಷ್ಟು ಬದಲಾವಣೆ ಮಾಡ್ಕೊಂಡು ಹಾಕ್ತೀನಿ. ಎಷ್ಟು ದಿನ ಆಗುತ್ತೋ ನಮ್ಮಿಂದ ಅಷ್ಟು ದಿನ ಪ್ರಯತ್ನ ಪಡ್ಬೋದು. ಆಗಲಿಲ್ಲ ಅಂದ ದಿನಕ್ಕೆ ದೇವ್ರ ಮೇಲೆ ಭಾರ, ನಿನ್ನ ಶಕ್ತಿ ಕೊಟ್ಟಷ್ಟು ದಿನ ನಾವೆಲ್ಲ ಮಾಡ್ತೀವಿ ಅಂತ ಅನ್ಬೋದು ಅಂದ್ಕೊಂಡು ನಾನು ಈ ರೀತಿ ರಂಗೋಲಿ ಹಾಕಿ ಮುಗಿಸಿದ್ದೆ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನೀನು ಕಿಚನ್ ಕಡೆ ಬಂದೆ, ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೆ. ಅಂದರೆ ಬೇಗ ಆಗೋವಂಥದ್ದು ಅದೇನೇ ಅಲ್ವಾ ಇವಾಗ. ಹಾಗಾಗಿ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕೋಣ ಅಂತೇಳಿ ರೈಸ್ ಮಾಡಿ ಇಟ್ಟಿದ್ದೆ, ತಪ್ಪಲೆನಲ್ಲಿ ರೈಸ್ ಮಾಡಿ ಇಟ್ಟಿದ್ದೆ, ಅದು ಆರಲಿ ಅಂತ ಹೇಳ್ಬಿಟ್ಟು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇನ್ನು ಕರೆಂಟ್ ಹೋಗ್ಬಿಡ್ತು. ನಾನಿನ್ನು ಫೋನಲ್ಲಿ ಅದು ಚಾರ್ಜು ಇಲ್ಲ, ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ಜಸ್ಟ್ ಇದಿಷ್ಟು ಮಾಡಿದೆ ಅಷ್ಟೇ. ಅದಾದಮೇಲೆ ಕರೆಂಟು ಇಲ್ಲದೇ, ಚಾರ್ಜ್ ಇಲ್ಲದೇ, ಅದಾದಮೇಲೆ ಕರೆಂಟ್ ಬಂದಾಗ ಚಾರ್ಜ್ಗೆ ಹಾಕ್ಕೊಂಡೆ.
ಪೂಜೆ ಮಾಡಿದ್ದಾಯಿತು. ಪೂಜೆ ಮಾಡಿ ನಾನು ರೆಡಿಯಾಗಿದ್ದೀನಿ. ಅಂದರೆ ಸಾನು ಸ್ಕೂಲ್ ಹತ್ರ ಹೋಗಬೇಕಿತ್ತು. ಸಾನು ಸ್ಕೂಲಲ್ಲಿ ಇವತ್ತು ಸೈನ್ಸ್ ಎಕ್ಸಿಬಿಷನ್ ಇದೆ, ಅದಕ್ಕೋಸ್ಕರ ರೆಡಿಯಾಗಿದ್ದೀನಿ. ಅದ್ರ ಜೊತೆಗೆ ನಮ್ಮ ಕನುಷ್ ಕನ್ನಡ ಸೈನ್ಸ್ ಎಕ್ಸಿಬಿಷನ್ ಎಲ್ಲ ಅವಳದು ಕನ್ನಡ ಟಾಪಿಕ್ ಇರೋವಂಥದ್ದು. ಕನುಷಿ ಸಾನು ಸ್ಕೂಲ್ಗೆ ಹೋಗಬೇಕು ಅಂದ್ಬಿಟ್ಟು ಕನುಷಿ ನಾನು ಸ್ಕೂಲ್ಗೆ ಹೋಗಲ್ಲ ಅಂತ ಆಟ ಮಾಡಿಕೊಂಡು ಕನುಷಿನೂ ಮನೇಲೇ ಇದ್ದಾಳೆ. ಇವಾಗ ರೆಡಿ ಆಗಿದ್ದೀವಿ. <clears throat> Santu ಡ್ಯೂಟಿಗೆ ಹೋಗಬೇಕು ಅಂತ ಅರ್ಜೆಂಟ್ ಮಾಡ್ತಾಯಿದ್ರೆ, ಬಟ್ ನಮ್ಮ ಕೆಲಸ ಮುಗಿಬೇಕಲ್ಲ. ಬೆಳಗ್ಗೆಯಿಂದ ಕರೆಂಟೇ ಇಲ್ಲ. ಕನುಷಿ ತಣ್ಣೀರಲ್ಲಿ ಸ್ನಾನ ಮಾಡಿದ್ದಾಳೆ ಇವತ್ತಲ್ವಾ? ಹೆಂಗಿತ್ತವ? ಮಜವಾಗಿತ್ತಾ? ಮಮ್ಮಿ ಮಮ್ಮಿ ಫುಲ್ ಫುಲ್ ಥಂಡಿ ಥಂಡಿ ಅಂತವಳೆ. ಹಾಕ್ಬೇಕಾದ್ರೆ ನಾನು ಬೇಡವೇ ಬೇಡ ಮಾಡಿಸೋದು, ಗ್ಯಾಸ್ ಮೇಲೆ ಸ್ವಲ್ಪ ಹಿಟ್ಟು ಮಾಡ್ಸೋಣ ಅಂದ್ಕೊಂಡೆ. ಸಂತು ಲೇಟ್ ಆಗಿಬಿಡುತ್ತೆ, ಬೇಡ ತಣ್ಣೀರಲ್ಲೇ ಮಾಡ್ಕೊ ತಣ್ಣೀರಲ್ಲೇ ಮಾಡ್ಕೊ ಅಂತ ಮಾಡ್ಸೋರು ಇವತ್ತು. ನೋಡೋಣ, ಜ್ವರ ಏನಾದರೂ ಬಂದರೆ ಸಂತು ಹತ್ರ ಬಿಟ್ಬಿಟ್ಟು ನಾನು ಊರಿಗೆ ಹೋಗ್ಬಿಡ್ತೀನಿ, ಇರೋದೇ ಇಲ್ಲ. ಆ ಮಟ್ಟಿಗೆ ಕಲ್ತಿರೋ ಬುದ್ಧಿ ಸಂತದು. ಇನ್ನಿವಾಗ ಅಲ್ಲಿಗೆ ಹೋಗಿ ಏನೇನು ಮಾಡಿದ್ದಾರೆ ಮಕ್ಕಳೆಲ್ಲ ಅಂತ ನೋಡಿಕೊಂಡು ಬರೋ ಅಂಥದ್ದು. ಪೂಜೆ ಎಲ್ಲ ಮುಗ್ದಿದೆಯಲ್ಲ, ಒಂಥರ ಸಮಾಧಾನ. ಇವಾಗ ಕೆಲಸ ಮುಗಿಸಿ ಹೋಗ್ತಾ ಇರೋದು. ಇವಾಗ ಹೊರಡಿ ಹೊರಟು ನೋಡಿಕೊಂಡು ತೋರಿಸ್ತೀನಿ ಬನ್ನಿ ಏನೇನಿದೆ ಅಂತ. ವೀಡಿಯೋ ಮಾಡೋ ಅಂಥದ್ದು ಏನು ತೊಂದರೆ ಇಲ್ಲ ಅಂತ ಅನ್ಕೊತೀನಿ, ಮಾಡ್ಬೋದು. ಹೋಗಿದ್ದು ಅಲ್ಲಿ ತೋರಿಸ್ತೀನಿ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸಾನದು ಅದೇ ಕನ್ನಡ ಟಾಪಿಕ್ಕು, ಇನ್ನು ಬೇರೆಯವರು ಬೇರೆ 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 ಟಾಪಿಕಲ್ಲಿ ಮಾಡಿದ್ದಾರಂತೆ. ಅದೈತೆ ಇದೈತೆ ಮಮ್ಮಿ ಎಲ್ಲ ನೋಡು ಅಂತ ಹೇಳಿದ್ದಾಳೆ. ಇವಾಗ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ.
ಇನ್ನೂ ಒಂದಷ್ಟು ಪ್ರೈಸಸ್ ಡಿಸ್ಟ್ರಿಬ್ಯೂಟ್ ಮಾಡಿ ಮುಗಿಸಿದ್ರು. ಅದಾದಮೇಲೆ ಈ ಕಡೆ ರಿಬ್ಬನ್ ಕಟ್ ಮಾಡಿ ಬಿಟ್ಟರು. ಫಸ್ಟಿಗೆ ಕನ್ನಡ ಥೀಮ್ ಇತ್ತು, ಆ ಕಡೆ ಹೋದ್ವಿ. ಇನ್ನು ಹೊರಗಡೆ ಎಲ್ಲ ನೇಗಿಲು, ನೊಗ, ತುಂಬ ಹಳೆ ಕಾಲದ್ದು ಹೊಲಗಳಿಗೆ ಯೂಸ್ ಮಾಡೋ ಅಂಥದ್ದೆಲ್ಲ ಇಟ್ಟಿದ್ರು. ಅಲ್ಲೆಲ್ಲ ತುಂಬ ಜನ ಅಂತ ಹೇಳ್ತಾಯಿದ್ರು, ಇತ್ತೀಚೆಗೆ ಇದನ್ನೆಲ್ಲ ನಾವು ನೋಡೇ ಇಲ್ಲ ಅಂತ ಹೇಳ್ಬಿಟ್ಟು. ಇದು ಒಂಥರ ನಮ್ಮ ಕಲ್ಚರ್ನ ತೋರಿಸ್ಕೊಡೋ ಥರ ಮಾಡಿದರು. ಇಲ್ಲೆಲ್ಲ ಚೆನ್ನಾಗಿತ್ತು ನೋಡೋದಕ್ಕೆ. ಈ ಮಕ್ಕಳೆಲ್ಲ ರೆಡಿಯಾಗಿ ಕ್ಯೂಟಾಗಿ ಕಾಣಿಸ್ತಾಯಿದ್ರು.
ನೋಡ ನೋಡ ಏನ್ರಿ ಮನುಷ್ಯನ ಮೈ ಮಾತ್ರ ಭಾರಿ ಚೆನ್ನಾಗೈತೆ. ಬಿಲ್ಡರು ಎಕ್ಸ್ಪ್ಲೈನ್ ಮಾಡ್ರಿ.
ನಮಸ್ತೆ, ಶುಭೋದಯ. ನಾನು ಸಂಯಮ, ನಾನು ಪ್ರತೀಕ್ಷಾ, ನಾನು ರುದ್ರ, ನಾನು ತೇಜಸ್ವಿನಿ. ನಾವು ಒಂಬತ್ತನೇ ಕರ್ನಾಟಕದಲ್ಲಿರುವ ಮೂವತ್ತೊಂದು ರಾಜ್ಯ ಜಿಲ್ಲೆಗಳಲ್ಲಿ ಒಂದಾದ ಶಿಲ್ಪಕಲೆಗಳ ಬೀಡಾದ ನಮ್ಮ ಹಾಸನ. ಈ ಈ ಹಾಸನದಲ್ಲಿ ಹಾಸನಾಂಬ ದೇವ ತುಂಬಾ ಶ್ರೇಷ್ಠವಾಗಿದೆ. ನೃತ್ಯಗಳಲ್ಲಿ ಪ್ರತಿ ಶ್ರೇಷ್ಠವಾದ ನೃತ್ಯ ಸೋಮನ ಕುಣಿತಗಳ ಬಗ್ಗೆ ನಾವು ಮಾತನಾಡುತ್ತಿದ್ದೇವೆ.
ಹಾಸನಾಂಬ ದೇವಾಲಯ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವು ಶಕ್ತಿ ದೇವತೆಯಾದ ಹಾಸನಾಂಬೆಗೆ ಸಮರ್ಪಿತವಾಗಿದೆ. ಹೊಯ್ಸಳ ರಾಜವಂಶದ ವಾಸ್ತುಶಿಲ್ಪ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ.
ಈ ದೇವಾಲಯದ ವಿಶೇಷತೆ ಏನೆಂದರೆ, ಈ ದೇವಾಲಯವು ದೀಪಾವಳಿಯ ಸಮಯದಲ್ಲಿ ಹತ್ತು ದಿನ ಮಾತ್ರ ತೆರೆಯುತ್ತದೆ. ಉಳಿದ ದಿನ ಈ ದೇವಾಲಯವು ಮುಚ್ಚಿರುತ್ತದೆ. ಈ ದೇವಾಲಯದಲ್ಲಿರುವ ದೇವ ದೇವರ ಪ್ರ ಪ್ರತಿಷ್ಠಾಪನೆಯನ್ನು ಬಟ್ಟೆಯಿಂದ ಮುಚ್ಚಿಡುತ್ತಾರೆ. ಈ ದೇವಾಲಯದಲ್ಲಿ ಇನ್ನೊಂದು ವಿಶೇಷತೆ ಏನೆಂದರೆ, ಇಲ್ಲಿ ಹಚ್ಚಿರುವ ದೀಪ ಮುಂದಿನ ವರ್ಷದವರೆಗೂ ಹಾಗೆ ಇರುತ್ತದೆ ಮತ್ತು ಹೂವು ಕೂಡ ಬಾರ ಬಾಡೋದಿಲ್ಲ.
ಜನಪದ ಮುಖವಾಡ ಕುಣಿತಗಳಲ್ಲಿ ಪ್ರಸಿದ್ಧವಾದ ಸೋಮನ ಕುಣಿತವು ಬರೀ ಪ್ರಸಿದ್ಧವಾದದಷ್ಟೇ ಅಲ್ಲ ಪ್ರಸಿದ್ಧವಾದದಷ್ಟೇ ಅಲ್ಲ, ಸಾಂಸ್ಕೃತಿಕ ಚರಿತ್ರೆಯನ್ನು ಗೆದ್ದಿರುವ ಕುಣಿತವೂ ಹೌದು. ಈ ಕುಣಿತದಲ್ಲಿ ಎರಡು ಸೋಮರು ಇರುತ್ತಾರೆ. ಹಳದಿ ಸೋಮನನ್ನು ಕೆಂಚರಾಯ ಅಥವಾ ಈರಣ್ಣನೆಂದು ಕರೆಯುತ್ತಾರೆ. ಕೆಂಪು ಸೋಮನನ್ನು ಭೂತರಾಯ ಅಥವಾ ಕೆಂಪರಾಯ ಎಂದು ಕರೆಯುತ್ತಾರೆ. ಈ ಸೋಮನ ಕುಣಿತವು ಗ್ರಾಮ ದೇವತೆ ಪೂಜೆಯ ಭಾಗವಾಗಿ ನಡೆಯುತ್ತದೆ.
ಈ ಸೋಮರು ಅಂಗರಕ್ಷಕರಾಗಿ ದೇವಿಯಗೆ ನಿಲ್ಲುತ್ತಾರೆ. ಇದು ಹಾಸನ, ಮಂಡ್ಯ, ಮೈಸೂರು ಮುಂತಾದ ಜಿಲ್ಲೆಗಳಲ್ಲಿ ನಡೆಯುತ್ತದೆ. ಮತ್ತು ಈ ಈ ಗೊಂಬೆಗಳ ಮುಖವಾಡವನ್ನು ರಕ್ತ ಬೆತ್ತ ಬೆತ್ತಾಳೆ ಎಂಬ ಮರದಿಂದ ಮಾಡಲಾಗುತ್ತದೆ. ಇದು ದೀಪಾವಳಿ, ಹುಣ್ಣಿಮೆ ಮುಂತಾದ ದಿನಗಳಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತದೆ.
ಅಷ್ಟೇನಾ?
ಧನ್ಯವಾದಗಳು.
ಬೆಲ್ಲ.
ನಮ್ಮಪ್ಪ ಬರಲ್ಲ ಅಂತ ಹೇಳಿ ರಂಗೋಲಿ ಬಿಟ್ಟೆ ನೋಡಿ, ನಾನೇ ಕೈಯಲ್ಲಿ ಬಿಟ್ಟಿರೋದು.
ಓ ಅಯ್ಯೋ ಅಯ್ಯೋ, ಮಾಡಿದ್ ಸಾಕು.
ಸಾನು ಸಾನು ಫ್ರೆಂಡ್ಸ್ ಮಾಡಿದ್ದು ಬಂದು ಕನ್ನಡ ಥೀಮು ಅಂದರೆ ಹಾಸನಾಂಬ. ಹಾಸನಾಂಬ ಅನ್ನೋದು ಮೇಯ್ನ್ ಇರಲಿಲ್ಲ ಅವ್ರಿಗಿದ್ದಿದ್ದು, ಸೋಮನ ಕುಣಿತ ಅಂತ ಹೇಳ್ಬಿಟ್ಟು. ಸೋಮನ ಕುಣಿತ ಅಂದರೆ ಅದೆರಡು ಬೊಂಬೆಗಳು ಬರುತ್ತೆ, ಅದರದ್ದು ಅಂದರೆ ಡ್ಯಾನ್ಸ್ ಬರುತ್ತೆ, ಅದರಲ್ಲಿ ಇನ್ನೇನು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಅಲ್ಲೇ ಬರೋವಂಥ ಹಾಸನಾಂಬನೂ ಕೂಡ ಸೆಲೆಕ್ಟ್ ಮಾಡಿಕೊಂಡು ಹಾಸನಾಂಬ ಟೆಂಪಲ್ ಮಾಡಿದರು. ಅಲ್ಲೆಲ್ಲರೂ ಕೂಡ ಹೇಳ್ತಿದ್ರಂತೆ ಬಂದಾಗ, ಸಾನು ಹೇಳ್ತಾ ಇದ್ಲು, ಹಾಸನಾಂಬ ದರ್ಶನ ಏನು ಇನ್ನೂ ಓಪನ್ ಇದೆ, ಕ್ಲೋಸ್ ಆಗಿಲ್ವಾ ದೇವಸ್ಥಾನ ಅಂತ ಹೇಳಿ ರೇಗಿಸ್ತಾ ಇದ್ರಂತೆ. ಇನ್ನು ಚೆನ್ನಾಗಿ ಮಾಡಿದರು ಎಲ್ಲ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಗ್ರಾಮೀಣ ಸೊಗಡು ಅಂತಲೇ ಹೇಳ್ದಾಗೆ ನಮ್ಮ ಥೀಮ್ನ ಚೆನ್ನಾಗಿ ತೋರಿಸಿದ್ರು. ನೋಡೋದಕ್ಕೆ ತುಂಬ ಲಕ್ಷಣವಾಗಿದ್ವು ಎಲ್ಲ. ಇದೆಲ್ಲ ಪಾವು ಸೇರೋ ಅದೆಲ್ಲ ಇಟ್ಟಿದ್ರು, ಚಂದ ಅನಿಸ್ತಿತ್ತು ನೋಡೋಕೆ ಮಾತ್ರ. ನನಗೆ ಈ ಜಾಗ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಜನಕ್ಕೆ ಇದು ಇಷ್ಟ ಆಯಿತು ಅಂತ ಹೇಳಿ ಸಾನೂ ಕೂಡ ಹೇಳ್ತಾ ಇದ್ದು. ಒಚ್ಚಾಗಿದ್ದು ಅದೆಲ್ಲ ಇಟ್ಟಿದ್ರು. ಇದು ನಮ್ಮ ಕೆ ಆರ್ ಎಸ್ ಡ್ಯಾಮ್ನು ಕೂಡ ಮಾಡಿದರು, ಹಾಗೆ ರಂಗನತಿಟ್ಟು ಮಾಡಿದರು. ಬಟ್ ಅದು ವಿಡಿಯೋ ಕ್ಲಿಪ್ಪಿಂಗ್ ಮಾಡೋದಕ್ಕೆ ಮಿಸ್ ಆಯ್ತು ಅದು. ಇನ್ನು ಅದಾದಮೇಲೆ ಝೂ, ಮೃಗಾಲಯ, ಜೊತೆಗೆ ಗೊಂಬೆಗಳು ಕುಣಿಯುತ್ತಲ್ಲ ಅದು ಎಷ್ಟೊಂದು ವೆರೈಟಿ ಚೆನ್ನಾಗಿ ಕಾಣಿಸ್ತಿದ್ವು ಎಲ್ಲ ನೋಡೋಕ್ಕೆ, ಕಣ್ಣು ತುಂಬ್ಕೊಳ್ಳೋದಕ್ಕೆ. ನನಗೆ ಈ ಜಾಗ ಬಿಟ್ಟು ಹೋಗೋಕ್ಕೆ ಇಷ್ಟನೇ ಇಲ್ಲ ಅನ್ನೋ ಥರ ಇತ್ತು. ಇನ್ನು ನಂದಿನಿ ಇದು ಪಾರ್ಲರ್ ಅಂದರೆ ನಮ್ಮ ಮಂಡ್ಯದಲ್ಲಿ ಬರುತ್ತಲ್ಲ, ಅದನ್ನು ಕೂಡ ಮಾಡಿದರು. ಯಾವುದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಫೋಟೋಗಳಲ್ಲೆಲ್ಲ ಇದ್ವು. ಪುನೀತ್ ರಾಜ್ಕುಮಾರ್ ಅವರು ಇದಕ್ಕೆ ಬೇಕಾದಷ್ಟು ಸರಿ ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರಲ್ವ, ಆ ರೀತಿ ಅದ್ರ ಜೊತೆಗೆ ಎಳ್ಳು ಬೆಲ್ಲ ಸಂಕ್ರಾಂತಿ ಥೀಮ್ನು ಕೂಡ ಮಾಡಿದರು. ಎಷ್ಟು ವೆರೈಟಿ ಅಂದರೆ ನಿಜಕ್ಕೂ ಪುಟ್ಟ ಪುಟ್ಟದೆಲ್ಲ ಇದ್ವು ಇಲ್ಲಿ. ಈ ಪುಟ್ಟ ಪುಟ್ಟದು ನನ್ನ ನಾವು ಇಷ್ಟು ದೊಡ್ಡೋರಾದರೂ ನಮ್ಗೆ ಇದ್ರ ಮೇಲೆ ಆಸೆ ಇದೆ, ಇನ್ನು ಮಕ್ಳಿಗೆ ಎಷ್ಟೆಲ್ಲ ಆಸೆ ಇರಲ್ಲ ಅಲ್ವಾ. ಪುಟ್ಟದು ಒಲೆ, ಆಮೇಲೆ ಮಡಿಕೆಗಳು, ಕುಡಿಕೆಗಳು, ಮೊರ, ಒನಕೆ ಎಲ್ಲ ಇದ್ವು. ಒಂಥರ ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ಹಾಗೆ ಅಬ್ಬಿ ಫಾಲ್ಸ್, ಅಬ್ಬೆ ಫಾಲ್ಸ್, ಅಬ್ಬಿ ಫಾಲ್ಸ್ ಅಲ್ಲ ಅಬ್ಬೆ ಫಾಲ್ಸು ಇದು ಅಂದರೆ ದೇವಸ್ಥಾನಗಳು ಎಲ್ಲ ನೋಡೋದಕ್ಕೆ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿ ಮಾಡಿದರು. ಸಾನು ಅಷ್ಟಕ್ಕೂ ನಾನು ಅಂದರೆ ಯಾವಾಗಲೂ ಕಾನ್ಸಂಟ್ರೇಟ್ ಮಾಡ್ತಿದ್ದೆ, ನಾನು ಇವಾಗ ಕಾನ್ಸಂಟ್ರೇಟ್ ಏನೂ ಮಾಡಲಿಲ್ಲ ಈ ಸರಿ, ಹಾಗೆ ಬಿಟ್ಬಿಟ್ಟಿದ್ದೆ ನಾನು. ಇನ್ನು ಇಲ್ಲಿ ನೋಡಿ ದೇವಸ್ಥಾನಗಳು, ಚಿತ್ರದುರ್ಗ ಈ ರೀತಿ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಪಗಡೆ, ಹಾವು ಏಣಿ, ಹಾಗೇನೆ ಹಳಿಗುಳಿ ಮನೆ ಎಲ್ಲ ಇದು ಒಚ್ಚಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಮರದು. ಇನ್ನು ಮಕ್ಕಳನ್ನೆಲ್ಲ ರೆಡಿ ಮಾಡಿ.
Hello.
Invisible ink. This is baking soda and water, and when you take it on a sheet of paper, then take turmeric powder, turmeric powder and hand sanitizer. Apply it to make it visible. Here, turmeric is a P H indicator, which makes it visible in the color of red. Visible ink can be used in birthday parties to entertain children, in magic shows, for secret, for secret coding and detective purposes.
ತಾನೇ ಏನು sir?
Hello, good morning, auntie.
Hi.
So, uh, this is what the benefits of Tata solar panels.
ಹಾಂ
Uh, uh, a house can have a Tata solar panel because it's coming in, in less than a cost.
ಹಾಂ
That's why uh, this solar, uh, solar, solar panel can reduce the bills uh, of your monthly electricity bills or completely eliminate them.
ಹ್ಞೂ
Uh, protect, uh, protest against the tariffs. However, you know, in the country of India, can fly up in the air. If you want to fly the drone, these two motors have to run anti-clockwise and these two motors have to run clockwise. If you want to
ಹೇಳಪ್ಪ.
Good morning everyone. I am Harshit B from class five E. I am Subhash M from class fifth C.
And we are uh, here to explain about a hydraulic jack. Hydraulic. The first question you may have in your mind is what what is a hydraulic jack? Hydraulic jacks are essential things which is used to lift heavy loads with less amount of
ಇಲ್ಲಿ ಹಾಗೆ ಇನ್ನೊಂದು ಫ್ಲೋರಲ್ಲಿ ಯು ಬಿ ಪೆಪ್ ಅಂತ ಹೇಳಿ ಒಂದು ಅಂದರೆ ಕೋಚ್ ನಡೆಯುತ್ತೆ. ಅದರಲ್ಲಿರೋ ಮಕ್ಕಳು ಅದರದ್ದು ಏನಿರುತ್ತೆ ಅದನ್ನು ಮಾಡ್ತಾಯಿದ್ರು. ಚಿಕ್ಕ ಮಕ್ಕಳೆಲ್ಲ ಎಕ್ಸ್ಪ್ಲೈನ್ ಮಾಡಲಾ ಆಂಟಿ, ಎಕ್ಸ್ಪ್ಲೈನ್ ಮಾಡಲಾ ಅಂತೇಳಿ ಅವರೇ ಮಾಡ್ತಿದ್ರು. ಬಟ್ ಈ ದೊಡ್ಡವರೆಲ್ಲ ನಾವೇ ಕೇಳಿ ಎಕ್ಸ್ಪ್ಲೈನ್ ಮಾಡಿಸ್ಕೊಳ್ಬೇಕಿತ್ತು.
My name is Samrita. We are from class nine. We are going to demonstrate our topic trigonometry. So trigonometry is
explain ಮಾಡಿ ಅಂತ ಹೇಳ್ಬಿಟ್ಟು ಕೇಳಿದೆ. ಇದು ಮ್ಯಾಥ್ಸು ನನಗೇನು ಅರ್ಥ ಆಗೋದಿಲ್ಲ, ಬಟ್ ಆದರೆ ಅವರು ಕಲ್ತಿರೋದನ್ನು ಕೇಳಿದಾಗ ಅವ್ರಿಗೂ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಕೇಳಿದೆ. ಬಟ್ ವಾಯ್ಸೇ ಕೇಳಿಸ್ತಾ ಇಲ್ಲ, ಮೆಲ್ಲಗೆ ಮಾತಾಡ್ತಾರೆ ಈ ಮಕ್ಕಳು. ಅದಲ್ಲದೆ ಅಂದರೆ ಈ ಸೌಂಡಲ್ಲಿ ಕೇಳಿಸೋದು ಇಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದು. ಅದು ಮಕ್ಕಳು ಜೋರಾಗಿ ಮಾತಾಡ್ತಿದ್ರು, ಬಟ್ ಇವರೆಲ್ಲ ಮೆಲ್ಲಗೆ ಮಾತಾಡೋದ್ರಿಂದ ಕೇಳಿಸ್ತಾ ಇರಲಿಲ್ಲ. ಬಟ್ ಈ ಹುಡುಗಿ ಮಾತ್ರ ಎಕ್ಸ್ಪ್ಲೈನ್ ಮಾಡಿದ ಸ್ಟೈಲು ತುಂಬ ಇಷ್ಟ ಆಯಿತು. ಎಕ್ಸಾಂಪಲ್ಸ್ನ ಕೊಟ್ಟು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ಲು ಅಂದರೆ ಟೀಚರ್ಸ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಈ ಹುಡುಗಿಗೆ ಅನಿಸ್ತು. ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದು. ನಂಗೆ ತುಂಬ ಇಷ್ಟ ಆಯಿತು ಈ ಹುಡುಗಿ ಎಕ್ಸ್ಪ್ಲೈನ್ ಮಾಡೋ ರೀತಿ.
Imagine, you can imagine any a tall person or a tall building or a tall tree, you can imagine. Now, to get the height, we are going to be using a little bit of trigonometry. Now, this is a rectangle.
ಇನ್ನು ಆ ಹುಡುಗಿ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಇವಳು ಶ್ರೇಯ ಅಂತ ಹೇಳಿಬಿಟ್ಟು ನಾನು ಆ ಹುಡುಗಿನ ಅಪ್ರಿಷಿಯೇಟ್ ಮಾಡಿದೆ ಅಲ್ವಾ, ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ಲು ಅಂತ. ಇವಳ ಬಗ್ಗೆನೂ ಅಪ್ರಿಷಿಯೇಟ್ ಮಾಡೋದು ತುಂಬ ಇದೆ. ಅಂದರೆ ಇಡೀ ಸ್ಕೂಲಿಗೇ ಮಾರ್ಕ್ಸ್ನ ತುಂಬ ಚೆನ್ನಾಗಿ ತೆಗಿತಾಳೆ ಶ್ರೇಯ. ನಂಗೆ ತುಂಬ ಖುಷಿ ಇದೆ ಇವಳ ಬಗ್ಗೆ. ಆಲ್ಮೋಸ್ಟ್ ಯಾವಾಗಲೂ ನೈಂಟಿ ನೈನ್ ಪರ್ಸೆಂಟ್ ಇರ್ತಾಳೆ. ಅಂದರೆ ಸಾನುಗೆ ಟೂ ಇಯರ್ಸ್ ಬ್ಯಾಕು ಕ್ಲಾಸ್ಮೇಟ್ ಇದ್ಲು. ಇವಾಗ ಕ್ಲಾಸ್ ಒಂದೇ ಕ್ಲಾಸ್ ಅಂದರೆ ಸೆಕ್ಷನ್ಗಳು ಬೇರೆ ಇದೆ. ಬಟ್ ಸಾನು ಇವಳು ತುಂಬ ಕ್ಲೋಸ್, ತುಂಬ ಚೆನ್ನಾಗಿ ಓದ್ತಾಳೆ, ಅದು ಖುಷಿ ಇದೆ. ಇನ್ನು ಇನ್ನೊಬ್ಳು ಫ್ರೆಂಡ್ ಇವಳು ಇಂಚರ ಅಂತ ಹೇಳಿ, ಇವಳು ಕೂಡ two years back Sanu class ಅಂದರೆ ಒಂದೇ ಸೆಕ್ಷನಲ್ಲಿ ಇದ್ದಿದ್ದು. ಇಲ್ಲೆಲ್ಲ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಹೇಳ್ದಾಗೇನೆ ವಾಯ್ಸ್ ಕರೆಕ್ಟಾಗಿ ಕ್ಲಾರಿಟಿ ಬರ್ತಾ ಇಲ್ಲ. ಇನ್ನು ಇವರು ಮ್ಯಾಥ್ಸ್ ಥೀಮಲ್ಲಿ ಹೇಳ್ತಾ ಇದ್ದಿದ್ದು, ಅದನ್ನು ಕೋಡ್ಗಳು ಅಂದರೆ ಯಾವುದ್ಯಾವುದೋ ಫಾರ್ಮುಲಾಗಳೆಲ್ಲ ಹಾಕಿ ಹೇಳ್ತಾರೆ, ಅದನ್ನು ನಮ್ಗೆ ಏನು ಅರ್ಥ ಆಗುತ್ತೆ, ಅವರೇನೇ ಕಷ್ಟಪಡ್ತಾರೆ ಅದನ್ನು ಓದೋದು, ನಾವೇನು ಅರ್ಥ ಮಾಡ್ಕೊಳ್ಳೋದಕ್ಕಾಗತ್ತೆ. ಬಟ್ ಮಕ್ಕಳು ಕಲ್ತಿರೋದನ್ನು ಕೇಳೋದ್ರಲ್ಲಿ ಖುಷಿ ಇದೆ, ಅದಕ್ಕೋಸ್ಕರ ಹೇಳಿ ಅಂತ ಹೇಳ್ಬಿಟ್ಟು ಕೇಳ್ತಾ ನಿಂತಿದ್ದೆ. ಇನ್ನು ಅದಾದಮೇಲೆ ಇಲ್ಲೆಲ್ಲ ಕೇಳ್ಕೊಂಡು ಮತ್ತೆ ಇನ್ನೂ ಒಂದು ಕ್ಲಾಸ್ಗೆ ಹೋದೆ. ಇನ್ನು ರೇಖಾ ಮಗಳು ಗಾನವಿ ಅಂತ ಹೇಳಿ ಮುಂಚೆ ವೀಡಿಯೋಸ್ಗಳಲ್ಲೂ ತೋರಿಸಿದ್ದೀನಿ, ಅದನ್ನು ನೀವು ಕೂಡ ನೋಡಿದ್ದೀರಾ. ಅವಳ ಕ್ಲಾಸ್ಗೆ ಹೋಗಿ ಅವಳು ಕೂಡ ಎಕ್ಸ್ಪ್ಲೈನ್ ಮಾಡೋದನ್ನು ಸ್ವಲ್ಪ ಕೇಳ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲೋದೆ. ಇನ್ನು ಕ್ರೈಮ್ ಟೀಮ್ ಅಂತ ಒಂದಷ್ಟು ಇಲ್ಲಿ ಮಾಡಿದರು, ಇದನ್ನು ನೋಡಿಕೊಂಡು ಮತ್ತು ಇಲ್ಲಿ ಬಂದೆ ಈ ಹುಡುಗಿರು ಎಕ್ಸ್ಪ್ಲೈನ್ ಮಾಡೋದು ಕೇಳೋಣ ಅಂತ ಹೇಳ್ಬಿಟ್ಟು ಇವಾಗ
Of a right angle triangle. Example, if we want to measure the height of a building, all we need to know is the side, like value of one side and the angle of inclination.
Formed is forty-five ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ. So we observe and get to know that the angle formed here is forty-five degree hypotenuse and the base measure is fifty-five centimeter. So trigonometry is used in our real life application, like we use it in Marine engineering to plot a graph, and as well as we use it astronomy.
ಇನ್ನು ಸಾನು ರೇಗಿಸ್ತಾ ಇದ್ಲು ಜೋರಾಗಿ ಹೇಳು ಅಂತ ಹೇಳ್ಬಿಟ್ಟು ಗಾನವಿನ ರೇಗಿಸ್ಕೊತಾ ಇದ್ದಿದ್ದು. ಇನ್ನು ಅಲ್ಲೆಲ್ಲ ಕೇಳಿ ಮುಗಿಸಿ ಹೊರಗಡೆ ಬಂದ್ವಿ. ಕೂಪನ್ಸ್ಗಳನ್ನ ತಗೊಂಡಿದ್ವಿ, ಟೆನ್ ರುಪೀಸು ಟ್ವೆಂಟಿ ರುಪೀಸ್ದು ಕೂಪನ್ ಇದ್ವು, ಅದನ್ನು ತಗೊಂಡಿದ್ವಿ ತಿನ್ನೋದಕ್ಕೆ. ಹಾಗೆ ಗೇಮ್ಸ್ಗಳು ಇದ್ವು ಒಂದಷ್ಟು, ಅದನ್ನು ಆಡೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಅದಾದಮೇಲೆ ಮನೆ ಕಡೆ ಹೊರಟ್ವಿ. ಇನ್ನೂ ಎಷ್ಟೊಂದು ಮಾಡಿದ್ರು ಗೊತ್ತಾ, ಎಲ್ಲ ಎಷ್ಟೊಂದು ಚೆನ್ನಾಗಿದ್ವು. ಬಟ್ ಎಲ್ಲವುದನ್ನು ವೀಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ತುಂಬ ರಶ್ ಇದ್ದರು, ಒಬ್ಬರು ಆದಮೇಲೆ ಒಬ್ಬರು ನೋಡ್ಕೊಂಡು ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ಎಲ್ಲವುದನ್ನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನಾನು ಬೆಳಗ್ಗೆ ಹತ್ತು ಗಂಟೆಗೆ ಹೋದವಳು ಮನೆಗೆ ಹೊರಟಿದ್ದು ನಾನು ಎರಡು ಗಂಟೆ ಟೈಮ್ ಆಗಿತ್ತು. ಇನ್ನು ಕ್ಲಾಸ್ಗೂ ಹೋಗೋದಿತ್ತಲ್ವ, ನಂಗೆ ಪೂರ್ತಿ ಕಾಲು ನೋವು ಬಂದಿತ್ತು, ಅಷ್ಟು ಸುತ್ತಾಡೋದಿತ್ತು. ಹಾಗೂ ವಿಧಿ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಮುಗಿಸ್ಕೊಂಡೋಗಿ ಕ್ಲಾಸ್ ಮುಗಿಸ್ಕೊಂಡು ಬಂದು ಮತ್ತು ಸಂಜೆ ದೀಪ ಹಚ್ಚಬೇಕಲ್ವ, ಅದಕ್ಕೋಸ್ಕರ ದೀಪ ಹಚ್ಚಿ ಹಾಗೆ ಲಕ್ಷ್ಮೀ ಸಾಂಗ್ನ ಹಾಕ್ಬಿಟ್ಟು ಪ್ಲೇ ಮಾಡ್ಕೊಂಡು ಕೇಳಿಸ್ಕೊಂಡು ಕೂತಿದ್ದೆ ನಾನು. ಇನ್ನು ಅದಾದಮೇಲೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನಂಗೆ ಏನಾದರೂ ತಿನ್ನಬೇಕು ಅನಿಸ್ತಾಯಿತ್ತು ಅಂದರೆ ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೆ. ಸ್ವಲ್ಪ ಮೆಣಸಿನ್ಕಾಳನ್ನ ಕುಟ್ಟಿಟ್ಕೊಂಡು ಜೊತೆಗೆ ರೈಸ್ ಮಾಡ್ತಾಯಿದ್ದೆ. ಫ್ರೈಡ್ ರೈಸ್ ಮಾಡ್ಬೇಕಾದ್ರೆ ರೈಸ್ನ ತಪ್ಪಲೆನಲ್ಲಿ ಮಾಡಿ ಅದನ್ನು ಆರೋದಕ್ಕಿಟ್ಟರೆ ಚೆನ್ನಾಗಾಗುತ್ತೆ, ಹುಡಿ ಹುಡಿಯಾಗಿ ಇರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೆ. ಇನ್ನು ಮಕ್ಕಳು ಕೂಡ ಓದ್ತಾ ಕೂತಿದ್ರು. ಇನ್ನು ಬನ್ನಿ ಇವಾಗ ಫ್ರೈಡ್ ರೈಸ್ ಮಾಡೋದನ್ನು ನೋಡೋಣ. ಫಸ್ಟಿಗೆ ನಾನು ಒಂದು ಬಾಣಲಿನ ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ಬೀನ್ಸು, ಹಾಗೆ ಸಣ್ಣದಾಗಿ ಹೆಚ್ಚಿ ಇಟ್ಟಿರುವಂಥ ಕ್ಯಾರೆಟ್ ಎರಡನ್ನೂ ಹಾಕ್ಕೊಂಡು <clears throat> ಅದನ್ನು ಸ್ವಲ್ಪ ಹೊತ್ತು ಎಣ್ಣೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನಾನು ಜ ಜ ಜಜ್ಜಿರೋದಲ್ಲ ಸಾರಿ ಕಟ್ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಕೂಡ ಹಾಕ್ಕೊಂಡು ಅದನ್ನು ಕೂಡ ಲೈಟಾಗಿ ಎರಡೇ ಎರಡು ನಿಮಿಷ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ಕ್ಯಾಪ್ಸಿಕಮ್ ಹಾಗೆ ಈರುಳ್ಳಿನ ಈ ಟೈಮಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈರುಳ್ಳಿನೂ ತುಂಬ ಫ್ರೈ ಆಗೋದು ಬೇಡ, ಕ್ಯಾಪ್ಸಿಕಮ್ಮು ತುಂಬ ಫ್ರೈ ಆಗೋದು ಬೇಡ. ಆದಷ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಿ, ಲೋ ಫ್ಲೇಮ್ ಮಾಡಿಕೊಂಡು ಫ್ರೈ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಈ ಟೈಮಲ್ಲಿ ಇದಕ್ಕೆ ಎರಡು ಸ್ಪೂನಷ್ಟು ಮೆಣಸಿನ್ಕಾಳು ಪುಡಿ, ಹಾಗೆ ಒಂದು ಸ್ಪೂನಷ್ಟು ಗರಂ ಮಸಾಲ ಪುಡಿ, ರುಚಿಗೆ ಬೇಕಾದಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜೊತೆಗೆ ಇದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತಿದ್ದಾಗೆ ಮಾಡಿಟ್ಟಿರೋ ಅನ್ನ ಆರಿದರೆ ಚೆನ್ನಾಗಿ ಇರುತ್ತೆ, ಇಲ್ಲಾಂದರೆ ಮೆತ್ತೆ ಮೆತ್ತೆ ಆಗಿಬಿಡುತ್ತೆ. ಬಿಸಿ ಇರೋ ಅನ್ನನ ಹಾಕ್ಕೊಳ್ಬಾರ್ದು. ಅದಾದ ನಂತರ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಅನ್ನನ ಹಾಕಿ ಇದಕ್ಕೆ ಸೋಯಾ ಸಾಸ್ನ ಹಾಕಿ ಹೈ ಫ್ಲೇಮ್ನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಸ್ಮೋಕಿ ಎಫೆಕ್ಟ್ ಬರುತ್ತೆ. ಇನ್ನು ಲಾಸ್ಟ್ ಫೈನಲಲ್ಲಿ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಹಾಕ್ಕೊಂಡು ಅದನ್ನು ಲೈಟಾಗಿ ಫ್ರೈ ಮಾಡಬೇಕು, ತುಂಬ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಇದಿಷ್ಟೇ ಈಸಿಯಾಗಿ ರೆಡಿ ಆಗುತ್ತೆ. ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹೆಂಗೈತೆ?
ಸ್ಮೋಕಿ ಸ್ಮೋಕಿ.
ಸ್ಮೋಕಿ ಸ್ಮೆಲ್ ಐತಂತೆ. ಟೇಸ್ಟ್ ನೋಡಿ ಹೇಳ್ರಿ. ಇಲ್ಲೊಂದು ಕೂತೈತೆ ಕೋತಿ ಮರಿ.
ಎಲ್ಲ ಆಡ್ಬಿಟ್ಟು ತಿಂದಿವಿ.
ಹ್ಞೂ, ಆರಿಸಿ ಅದೆಲ್ಲ ಪಕ್ಕದಲ್ಲಿ ಮಡಗಿ. ಚೆನ್ನಾಗೈತಾ?
ನೋಡಕ್ ಒಂಥರ ಕಾಣುತ್ತೆ, ಬಟ್ ತಿನ್ನೋಕೆ ಚೆನ್ನಾಗುತ್ತೆ.
ನೋ ನೋಡೋಕ್ಕೆ ಯಾವ ಥರ ಕಾಣಿಸ್ತೈತೆ?
ಒಂಥರ ಬ್ಲ್ಯಾಕ್ ಇಲ್ಲ.
ಬ್ಲ್ಯಾಕ್ ಇಲ್ವಾ? ನಮ್ಮ ಮನೆಯಲ್ಲಿ ಫ್ರೈಡ್ ರೈಸು, ಆಮೇಲೆ ಇದೇನು ಬಿಸಿಬೇಳೆಬಾತು ಎಲ್ಲ, ವಾಂಗಿಬಾತು, ಪುಳಿಯೋಗರೆ ಡಾರ್ಕ್ ಕಲರ್ಸಲ್ಲಿರಬೇಕು.
ಇದು ನ್ಯಾಚುರಲ್ ಈರುಳ್ಳಿ. ಇದು ನಂಗೆ ಇಷ್ಟ ಇಲ್ಲ, ಅದಕ್ಕೆ ನಂಗೆ ಇದು ಇಷ್ಟ ಇಲ್ಲ.
ಸ್ಪ್ರಿಂಗ್ ಆನಿಯನ್ ಇಷ್ಟ ಇಲ್ಲ, ಪಕ್ಕದಲ್ಲಿಡ ಆಯಿತು.
ಬಾಯ್.
ಹೆಂಗೈತೆ ಸನಮ್ಮ ಟೇಸ್ಟು?
ಅದು ಮಾಡ್ತೀಯಲ್ಲ ಹಂಗೆ ಐತೆ, ಬಟ್ ಡಿಫ್ರೆಂಟ್ ಕಲರ್ ಐತೆ.
ಹ್ಞೂ
ಇವೆಲ್ಲ ಇವೆಲ್ಲ ಮಧ್ಯಕ್ಕೆ ಹೋಗ್ತೈತೆ.
ಏನೋ ಒಂಥರ ಟೇಸ್ಟ್.
ಏನೋ ಒಂಥರ ತಿಂತಾಯಿದ್ರೆ ತಿನ್ನೋಣ ಅನ್ನೋ ಥರ ಆಯ್ತಾ?
It's very ಒಂಥರ
ಹಾಂ,
ಏನಂತಾರಪ್ಪ ಅದಕ್ಕೆ, ನಮ್ಮೂರಿಗೆ ಮಾಡ್ತಾರಲ್ಲ, ಹಾಂ, ಆ ಥರನೇ ಐತೆ.
ಅದೇ ನೀನು ಕೆಂಗೇರಿ ಬಸ್ ಸ್ಟಾಪಲ್ಲಿ ಇಷ್ಟ ಆಯ್ತದೆ ಅಂತೀಯಲ್ಲ, ಆ ಥರನೇ ಸಾನುಗೆ ಒಂಥರ ಸ್ಮೋಕಿ ಎಫೆಕ್ಟ್ ಇರಬೇಕು, ಅದು ಒಂದು ಸ್ವಲ್ಪ ತಳ ಹಿಡ್ದಿದೆ ಅನ್ನೋ ಥರ ಫೀಲ್ ಇರಬೇಕು. ಅಂದರೆ ಫ್ರೈಡ್ ರೈಸಲ್ಲಿ ಅದು ಹಾಗಿದ್ರೇ ಟೇಸ್ಟು. ತಳ ಹಿಡ್ದಿರಬಾರ್ದು, ಹಿಡ್ದಿರೋ ಥರ ಫೀಲ್ ಕೊಡಬೇಕಷ್ಟೇ. ಚೆನ್ನಾಗೈತೆ. ನಾನು ಇವಾಗ ಊಟ ಹಾಕೊಂಡು ತಿಂತೀನಿ. ಮಧ್ಯಾಹ್ನ ಊಟನೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ನಮ್ಮ ಸಾನು ಸ್ಕೂಲಲ್ಲಿ ಮಮ್ಮಿ ತಿನ್ನೋಕ್ಕೆಲ್ಲ ಅಲ್ಲೇ ಮಾಡಿರ್ತಾರೆ, ಏನು ಅಡುಗೆ ಮಾಡಬೇಡ ಬಾ ಮಮ್ಮಿ ಅಂತ ಕರ್ಕೊಂಡೋದ್ಲು. ಹೋದ್ಮೇಲೆ ಒಂದು ಲೈನ್ಗೆ ಹೋದರೆ ವಾಪಸ್ ಬರಬೇಕು ಅಂದರೆ ತಗೊಂಡಿರೋದನ್ನ ಬೀಳಿಸ್ಕೊಬರೋ ರೇಂಜ್ಗಿತ್ತು ಅದು. ಆಮೇಲೆ ಯಾವುದೋ ಕ್ಯಾಪ್ಸಿಕಮ್ ಬೋಂಡ ತಂದ್ವ, ಅದನ್ನ ಹೆಂಗೆ ತಿಂದಿದ್ದೀವಿ ಗೊತ್ತಾ?
ಓ
ಕ್ಯಾಪ್ಸಿಕಮ್ಮೇ ಕುಕ್ ಆಗಿರಲಿಲ್ಲ, ಹಾಗಿತ್ತು. ತೆಗೆದು ಹಾಕಿದ್ವಿ ಅದನ್ನು. ಜ್ಯೂಸ್ ಕೊಟ್ಟರು ನಮ್ಮ ಕನುಷಿಗೆ, ನೀರು ಬೆರೆಸ್ಬಿಟ್ಟು ಕೊಟ್ಟಿರೋದು ಅನ್ಸ್ಬಿಡ್ತಂತ ಅವಳಿಗೆ.
ಇಲ್ಲಿ ಒಂದು ಒಂದು ಫ್ಯಾಂಟ
ಪ್ಯಾಂಟ್ ಅಲ್ಲ, ಆರೆಂಜ್ ಜ್ಯೂಸೇ.
ಫ್ಯಾಂಟ ಫ್ಯಾಂಟದಲ್ಲಿ ನೀರು mix, extra ice tea, Coca Cola, ಅದ್ರ ಜೊತೆ ನೀರು, ಅದ್ರ ಜೊತೆ ಐಸು.
ಹಾಂ ಹಿಂಗೆ ಫೀಲ್ ಆಯ್ತಂತೆ. ಆಮೇಲೆ ಸಿಕ್ಕಾಪಟ್ಟೆ ರಶ್ ಇತ್ತು. ಬಿಸಿಬೇಳೆಬಾತ್ ತೊಗೊಂಡು ತಿಂತಿದ್ರು, ಅದು ಚೆನ್ನಾಗಿರ್ತು ಅಂತ ಒಂದಷ್ಟು ಜನ ಹೇಳಿದ್ರಂತೆ ಸಾನು ಫ್ರೆಂಡ್ಸು. ಬಟ್ ಆದರೆ ನಮಗೆ ಸಿಗಲೇ ಇಲ್ಲ, ಅದು ಖಾಲಿ ಆಗೋಯ್ತು. ಕೂಪನ್ಗಳು ಇನ್ನೂ ಉಳಿದಿದ್ವು, ಬಟ್ ಆದರೆ ಅಲ್ಲಿ ಊಟನೇ ಖಾಲಿಯಾಗಿತ್ತು. ಅದಾದಮೇಲೆ ಏನಾದರೂ ಮಾಡ್ಕವ ಅಂತ ಅಂದ್ಬಿಟ್ಟು ಸಾನು ಕೊಟ್ಟು ಬಂದಿದೆ.
ಅಲ್ಲೇ ಕೂಪನ್ ಕೊಟ್ಬಿಟ್ಟು,
ಅವಳು ಸ್ವಲ್ಪ ಗೇಮ್ ಆಡ್ಬಿಟ್ಟು ಹ್ಞೂ
ಅದಕ್ಕೆ ಕೂಪನ್ ಕೊಟ್ಬಿಟ್ಟು ಅದೇ ಕೂಪನ್ ಕೊಟ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ದುಡ್ಡ.
ಎಕ್ಸ್ಚೇಂಜ್ ಅಂದರೆ ಎಷ್ಟೇ ಎಕ್ಸ್ಚೇಂಜ್ ಮಾಡಿರೋದು?
ಇಪ್ಪತ್ತು ರೂಪಾಯಿ ಅಷ್ಟೇ.
ಟ್ವೆಂಟಿ ರುಪೀಸ್ ಅಷ್ಟೇ. ಅದು ಟೂ ಹಂಡ್ರೆಡ್ ರುಪೀಸ್ ಕೂಪನ್ ತೊಗೊಂಡಿದ್ದೆ. ಏನು ಒಂದು ಐಸ್ ಟೀ ನಲ್ವತ್ತು ರೂಪಾಯಿ, ನಲ್ವತ್ತಲ್ಲ ಮೂವತ್ತು, ಮೂವತ್ತು ರೂಪಾಯಿ, ಮೂವತ್ತು ಕಣೆ, ನಾನು ಮೂವತ್ತು ಕೊಟ್ಟು ತಂದಿದ್ದು.
ನಲ್ವತ್ತೇ. ಅರ್ಧಕ್ಕೆ ಇಪ್ಪತ್ತು ರೂಪಾಯಿ ಅಂದ್ರೆ ಫುಲ್ಗೆ ಫುಲ್ ನಲ್ವತ್ತು ರೂಪಾಯಿ.
ಇಲ್ಲ ಫುಲ್ ಮೂವತ್ತು, ಅದು ಫುಲ್ ಮೂವತ್ತು ರೂಪಾಯಿ ಇದ್ದಿದ್ದು ಅದು ಐಸ್ ಟೀ.
ಆಮೇಲೆ
ಮೂವತ್ತಿಲ್ಲ, ಹ್ಞೂ ನಲ್ವತ್ತೇ ಸಾನು, ನಲ್ವತ್ತೇ ಕೊಟ್ಟಿದ್ದು. ಹ್ಞೂ
ಫ್ಯಾಂಟಾ ನೀರು, ಫ್ಯಾಂಟಾ ನೀರು ಅದು ಇಪ್ಪತ್ತು.
ಫ್ಯಾಟ ನೀರಂತೆ ಅದಿಪ್ಪತ್ತು. ಆಮೇಲೆ ಆ ಬೋಂಡ ತಗೊಂಡೆ ಅದಿಪ್ಪತ್ತು, ಮತ್ತು ಪಲಾವ್ ತಗೊಂಡೆ ಅದು ನಲ್ವತ್ತು ರೂಪಾಯಿ.
ಬಾಲ್ಕೋವ.
ಟೇಸ್ಟ್ ಯಾವುದೂ ಅನಿಸ್ಲಿಲ್ಲ.
ವೇಸ್ಟ್ ವೇಸ್ಟ್
ಹ್ಞೂ
ಏಯ್ ಸುಮ್ಮನೆ
ನಮ್ಮ ಸಾನಿಗೆ ಅವ್ರ ಸ್ಕೂಲ್ ಬಗ್ಗೆ ಹೇಳ್ತಾವ್ರೆ ಅಂದ್ಬಿಟ್ಟು ಏ ಇರು ಅಂತ ಹೇಳ್ತಾವಳೆ.
ವೇಸ್ಟ್ ಬಾಡಿ, ನಿಮ್ಮ ಸ್ಕೂಲ್ ವೇಸ್ಟ್ ಬಾಡಿ.
ಬಟ್ ಆದರೆ ಕೂ ಅದಷ್ಟು ಇಷ್ಟ ಆಗಲಿಲ್ಲ ನಮಗೆ. ಬಿಸಿಬೇಳೆಭಾತ್ ಚೆನ್ನಾಗಿತ್ತಂತೆ.
ನಮ್ಮ ಸ್ಕೂಲ್ ಬಗ್ಗೆ
ಅಂದರೆ ಇದು ಇನ್ನೊಂದೇನೆಂದರೆ ತಿನ್ನೋಕ್ಕೆ ಇನ್ನೂ ಎಷ್ಟೊಂದು ವೆರೈಟಿ ಚೆನ್ನಾಗಿರೋವಿದ್ವು. ಆಮೇಲೆ ಇದು ಅದೇ ಕೊಕೊನಟ್ ಪುಡ್ಡಿಂಗ್ ಇತ್ತು ಮುಂಚೆ, ಯಾರೋ ತಿನ್ಬೇಕಾದ್ರೆ ನೋಡಿದೆ, ಏ ನಾನು ತಗೊಳ್ಳೇ ಇಲ್ಲ, ನೀವು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ.
ಆಯ್ತಾ?
ನಾನು ಫೋನ್ ಬಂತ, ಮಧು ಫೋನ್ ಮಾಡಿದ್ಲು, ಹಾಗೆ ಮಾತಾಡ್ತಾ ಕೂತಿದ್ದೆ. ಸಾನು ಬರಬೇಕಿತ್ತು, ಅವಳಿಗೆ ಜಡ್ಜಸ್ ಬಂದು ಅದನ್ನು ನೋಡಿ ಹೋಗಬೇಕಿತ್ತು. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿದ್ದೆ, ಬರಲಿ ಸಾನು ತಗೊಳ್ಳೋಣ ತಗೊಳ್ಳೋಣ ಅಂತ. ಅಷ್ಟರಲ್ಲಿ ಆಲ್ರೆಡಿ ತುಂಬ ಖಾಲಿಯಾಗಿತ್ತು. ನಾನು ಕೊಕೊನಟ್ ಜೆಲ್ಲಿ ಹಿಂಗೆ ಅದೇ ಇಲ್ಲೊಂದು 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 ಮಾಡ್ಕೊಂಡಿರ್ಬೇಕಾಗಿತ್ತು ಅಷ್ಟೇ.
ಚೆನ್ನಾಗಿ ತಿನ್ಬೇಕಾಗಿತ್ತು, ತಗೊಂಡು ಇಟ್ಕೋಬೇಕಾಗಿತ್ತು
ಹೋಗು ಸುಮ್ಮನೆ, ಆಡೋಕ್ಕಾಗಲ್ಲ ಎಲ್ರಿಗೂ. ಅಂದರೆ ಟೇಸ್ಟ್ ಅಂತ ಅಲ್ಲ, ಒಂದಷ್ಟು ಕೆಲವೊಂದು ಚೆನ್ನಾಗಿದ್ವು ಅನಿಸುತ್ತೆ. ಬಟ್ ಆದರೆ ಅದೆಲ್ಲ ನಮ್ಗೆ ಸಿಗಲಿಲ್ಲ. ಪಾನಿಪುರಿ ಇತ್ತು, ಪಾನಿಪುರಿನೂ ಖಾಲಿಯಾಗಿ ಹೋಗಿತ್ತು. ನುಪ್ಪೆಟ್ ಬೆಲು ಆ ಬಿಸಿಲಲ್ಲಿ ಕೂತ್ಕೊಂಡು ಯಾರಿಗೂ ತಿನ್ನೋ ಮನ್ಸಿಲ್ದೇ ಬಿಟ್ಟೋಗೋರೆ. ಚೆನ್ನಾಗಿಲ್ಲ ಅನ್ನೋದು ಅಂತ ಅಲ್ಲ, ಆ ಬಿಸಿಲಲ್ಲಿ ಕೂತು ತಿನ್ನೋದಕ್ಕೆ ಆಗ್ತಾಯಿರಲಿಲ್ಲ.
ಇಲ್ಲಿ see here,
ಫುಲ್ ಬಿಸಿಲು ಜಾಸ್ತಿ ಆಗಿಬಿಟ್ಟಿತ್ತು. ಬೆಳಗ್ಗೆ ಬಿಸಿಲು ಕಮ್ಮಿ ಇತ್ತು, ಸಂಜೆ ಹೊತ್ತಿಗೆ ಬಿಸಿಲು ಜಾಸ್ತಿ ಆಗಿತ್ತು.
Divya ನೋಡಿ ಇಲ್ಲಿ.
ಏನದು ಆನಿಯನ್ ತೆಗ್ದು ಸೈಡ್ಗಿಡು, ನೀನು ತಿನ್ನಲ್ಲ ಅಂದರೆ ನಂಗೆ ಯಾಕೆ ತೋರಿಸ್ತೀಯ? ಹಾಗಾಗಿ ಹೊಟ್ಟೆ ನನಗೂ ಹಸ್ವಾಗ್ತಿದೆ.
ಸಿಗ್ಮಾ ಸಿಗ್ಮಾ
ಇವಾಗ ನಾನು ಹಾಕೊಂಡು ತಿಂತೀನಿ. ಬಟ್ ಟೇಸ್ಟ್ ನೋಡಿ ಹೇಳ್ಬಿಡ್ತೀನಿ. ಸಣ್ಣ ಟೇಸ್ಟ್ ಸ್ವಲ್ಪನೇ ಸ್ವಲ್ಪ.
ನಾನು ನಾನು
ಹ್ಞೂ ಯಾವುದೋ ನಾನ್ ವೆಜ್ ಫೀಲ್ ಐತಲ್ಲ,
ನಂಗೂ ಅದೇ ಅನಿಸ್ತಾ ಇದು.
ಯಾವುದೋ ನಾನ್ ವೆಜ್ ತಿಂದಂಗೆ ಐತೈತೆ, ಏನು ಅಂತ ಗೊತ್ತಾಗ್ತಿಲ್ಲ. ಗರಂ ಮಸಾಲ ಫ್ಲೇವರ್ಗೆ ಅನ್ಸುತ್ತೆ. ಯಾವುದೋ ನಾನ್ ವೆಜ್ ಫೀಲ್ ಇದೆ, ಬಟ್ ಯಾವುದೋ ಅಂತ ಗೊತ್ತಾಯ್ತಲ್ಲ. ಬಟ್ ಟೇಸ್ಟ್ ಚೆನ್ನಾಗಿದೆ. ಸಿಂಪಲ್ಲು, ಅಂದರೆ ಬೇರೆ ಏನು ಹೊರಗಡೆಯಿಂದ ನಾನು ಮುಂಚೆ ಎಲ್ಲ ವೈಟ್ ಪೆಪ್ಪರ್ ಎಲ್ಲ ಯೂಸ್ ಮಾಡೋದು ತೋರಿಸಿದೆ, ಬಟ್ ಅದೇನಿಲ್ಲ, ಸಿಂಪಲಾಗಿ ಮಾಡ್ಕೊಳ್ಬೋದು. ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸ್ಪ್ರಿಂಗ್ ಆನಿಯನ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಇದೊಂದಕ್ಕೆ ಇಷ್ಟ ಆಗಲ್ಲ ಅಷ್ಟೇ. ಅದು ಹಾಕಿದ್ರೇ ಫ್ರೈಡ್ ರೈಸ್ದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಸ್ಪ್ರಿಂಗ್ ಆನಿಯನು ಮುಂಚೆ ನನಗೆ ಹೆಂಗೆ ಅನ್ಸೋದು ಅಂದರೆ, ಅಯ್ಯೋ ಅಷ್ಟೊಂದು ಕಾಸ್ಟ್ಲಿ ಇರುತ್ತೆ, ಹೆಂಗೆ ತರೋದು ಏನು ಅಂತಿದೆ. ಬಟ್ ಇಲ್ಲ, ಸಿಂಪಲಾಗಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತೆ ಅದು. ತಂದು ಹಾಕಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇನ್ನು ನಾನು ಇವತ್ತಿನ ಈ ವಿಡಿಯೋನೂ ಕೂಡ ಎಂಡ್ ಮಾಡ್ತೀನಿ. ಸಂತು ಮಾತ್ರ ವೀಡಿಯೋದಲ್ಲಿ ಕಾಣಿಸೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ವರ್ಕ್ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಅವ್ರು ಬರೋದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗ್ತಿದೆ. ಬೆಳಗ್ಗೆ ಹೊರಟ್ರೆ ಹತ್ತು ಗಂಟೆ ಹತ್ತುವರೆಗೆ ಹೊರಟ್ರೆ ಹತ್ತು ಗಂಟೆ ಹತ್ತುವರೆ ಮೇಲೆ ಹೊರಡ್ತಾರೆ.
ಬಾಸ್ಮತಿ ರೈಸ್.
ಇನ್ನು ಹೋದ್ಮೇಲೆ ಹನ್ನೊಂದು ಗಂಟೆ ಹನ್ನೊಂದುವರೆ ಆದ್ರೂ ಮನೆಗೆ ಬರ್ತಾ ಇಲ್ಲ, ಮಧ್ಯಾಹ್ನನೂ ಊಟಕ್ಕೂ ಬರೋದಿಲ್ಲ. ಹಾಗಾಗಿ ಸಂತು ವೀಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಇನ್ನು ನಾವು ಊಟ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂತೀವಿ.
ಹತ್ತು ಗಂಟೆನಾಗಿಲ್ಲಲ್ಲಮ್ಮ?
ಈಗ ಹತ್ತು ಗಂಟೆ ಆಗಿಲ್ಲ, ಬಟ್ ಆದರೆ ಅಪ್ಪ ಬರೋದು ದಿನ ಎಷ್ಟೊತ್ತಿಗೆ?
Eleven
ಹ್ಞೂ ಅದಕ್ಕೋಸ್ಕರ ಇವಾಗ ನಾವು ಊಟ ಮುಗಿಸಿ ಹ್ಞೂ ಏನು
eleven eleven nine thirty eleven eleven nine thirty.
Nine ತರ್ಟಿಗೆ ಬರುತ್ತಾ? ಯಾವತ್ತು ಬಂದಿತ್ತು ಹೇಳಪ್ಪ ನೈನ್ ತರ್ಟಿಗೆ? ಇನ್ನು ಅವಳು ಏನೇನೋ ಮಾತಾಡ್ತಿರ್ತಾಳೆ, ಬಟ್ ಸಂತು ಬರೋದು ಹನ್ನೊಂದು ಹನ್ನೊಂದುವರೆ ಆಗುತ್ತೆ. ನಾನಿನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ,
Please subscribe ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣ್ತಾ ಬೆಲ್ಲೈಕನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ.
ಎದೆಗೆ ಅನ್ನ ಸಿಗಾಕ್ಬಿಟ್ಟದು ಮೆಲ್ಲಿಗೆ.
ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ thank you so much.
Thank you so much. ನಂದು ಕಿಚನ್ ಕೆಲಸ ಎಲ್ಲ ಮುಗಿದಿದೆ.
ಹೇಳು ಹೇಳ್ತಾಳೆ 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 ಹೇಳು ಹೇಳ್ತಾಳೆ.
ಜೊತೆಗೆ ಅವರೆಕಾಳನ್ನು ಬಿಡಿಸಿಟ್ಟಿದ್ದೀನಿ. ನಾಳೆ ಬೆಳಗ್ಗೆ ರಾವ್ ನಾಳೆ ಬೆಳಗ್ಗೆಗೆ ಅಂತ ಅವರೆಕಾಳನ್ನು ಕೂಡ ಬಿಡಿಸಿಟ್ಟಿದ್ದೀನಿ. ನೋಡೋಣ, ಆದರೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹೇಳು. Thank you so much,
Thank you so much.
Thank you so much. Bye bye.
thank you so much, bye bye.